ಬಾಸ್ ಎಲ್ರಿಗೂ ನಮಸ್ಕಾರಗಳು. Welcome back to my YouTube channel ಅಂತ ಹೇಳ್ತಾ India versus England fifth T ಟ್ವೆಂಟಿಯ post match ಅನಾಲಿಸಿಸ್ಗೆ ಎಲ್ರಿಗೂ ಸ್ವಾಗತ. ಏನೇನೆಲ್ಲ ಆಯಿತು ನಿನ್ನೆಯ ಫಿಫ್ತ್ ಟಿ ಟ್ವೆಂಟಿಲಿ, ಅದೇ ರೀತಿ ಯಾವ ರೀತಿ ನಮ್ಮ ಇಂಡಿಯಾ ಸೀರೀಸ್ನ ವಿನ್ ಆಯಿತು, ಅದು ಕೂಡ ಮೊದಲೇ ವಿನ್ ಆಗಿತ್ತು ಅದು ಹೋದ ಮ್ಯಾಚಲ್ಲೇ. ಆದರೆ ನಿನ್ನೆ ಮ್ಯಾಚಲ್ಲಂತೂ ಕ್ಲೂಲೆಸ್ ಆಗೋಯ್ತು ನಮ್ಮ ಇಂಡಿಯನ್ ಟೀಮ್ನ ಪರ್ಫಾರ್ಮೆನ್ಸಿಂದ. ಇಂಗ್ಲೆಂಡ್ ಅಂತೂ ಕ್ಲೂಲೆಸ್ ಆಗೋಯ್ತು, ಯಾವುದೇ ರೀತಿಯ ಒಬ್ಬರಿಂದನೂ ಕೂಡ ಕಾಂಟ್ರಿಬ್ಯೂಷನ್ ಬರಲಿಲ್ಲ. ಏನೇನೆಲ್ಲ ಆಯಿತು ಅನ್ನೋದನ್ನು ನಾನು ನಿಮಗೆ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಅದಕ್ಕೂ ಮೊದಲೇದಾಗಿ ಚಾನಲ್ನ ವಿಸಿಟ್ ಮಾಡ್ತಾಯಿದ್ರು ಹೊಸೊಬ್ಬರಾಗಿದ್ದರೆ ಚಾನಲ್ಗೊಂದು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನೋಟಿಫಿಕೇಷನ್ ಆನ್ ಮಾಡ್ಕೊಳ್ಳೋದನ್ನು ಮಾತ್ರ ಮರೆಯೋಕ್ಕೆ ಹೋಗಬೇಡಿ. ಮೊದಲೇದಾಗಿ ನೋಡ್ತಾ ಇರೋದಾದರೆ ಎಸ್, ನಮ್ಮ ಇಂಡಿಯನ್ ಟೀಮ್ ನಿನ್ನೆ ಮೊದಲೇದಾಗಿ ವಾಂಖೇಡೆದಲ್ಲಿ ಆಗ್ತಿರೋದ್ರಿಂದ, ವಾಂಖೇಡೆ ಅಂತ ಬಂದರೆ ಚೇಸಿಂಗ್ ಅಂತೂ ಬ್ಯಾಟಿಂಗ್ ಪೇರ್ ಅಂತ ಎಷ್ಟು ರನ್ ಆದರೂ ಅವ್ರು ಅಲ್ಲಿ ಸ್ಕೋರ್ ಅಂತೂ ಈಸಿಯಾಗಿ ಹೊಡೆಯಬಹುದಾಗತ್ತೆ. ಚೇಸಿಂಗ್ ಅಂತೂ ಅದ್ಭುತವಾದ ಗ್ರೌಂಡ್, ಬ್ಯಾಟಿಂಗ್ ಅಂತೂ ಎಸ್ಟಾಬ್ಲಿಷ್ಮೆಂಟ್ ಇರುವಂಥ ಗ್ರೌಂಡ್ ಆಗಿರೋದ್ರಿಂದ ವಾಂಖೇಡೆಯಲ್ಲಿ ನಮ್ಮ ಇಂಡಿಯನ್ ಟೀಮ್ ನಿನ್ನೆ ಬ್ಯಾಟಿಂಗ್ನಲ್ಲಿ ಮೊದಲೇದಾಗಿ ಓಪನರ್ ಆಗಿರುವಂಥ ಅಭಿಷೇಕ್ ಶರ್ಮಾ ಅವರಿಂದ ಬೆಂಕಿ ಪ್ರದರ್ಶನ ಅಂತಲೇ ಹೇಳ್ಬೋದಾಗಿದೆ. ಆ ರೀತಿ ಒಳ್ಳೆ ಬ್ಯಾಟಿಂಗ್ನ ಅವರು ಆಟ ಆಡಿದ್ದಾರೆ ಅಭಿಷೇಕ್ ಶರ್ಮಾ ಅವರು. ಯಾಕಪ್ಪ ಅಂತ ಹೇಳಿದ್ರೆ ಆ ರೀತಿ ಹದಿಮೂರು ಸಿಕ್ಸಸ್ ಲೆಕ್ಕ ಹೊಡೆದಿದ್ದಾರೆ ಒಂದೇ ಇನ್ನಿಂಗ್ಸಲ್ಲಿ, ಸೆವೆನ್ ಫೋರ್ಸ್ ಹದಿಮೂರು ಸಿಕ್ಸ್. ಅಭಿಷೇಕ್ ಶರ್ಮಾ ಅವರಂತೂ ಜೂನಿಯರ್ ರೋಹಿತ್ ಶರ್ಮಾ ಅಥವಾ ಯುವರಾಜ್ ಸಿಂಗ ಅನ್ನೋದೇ ದೊಡ್ಡ ವಿಚಿತ್ರ ಆಗ್ತಾರೆ. ಯಾಕಪ್ಪ ಅಂತ ಹೇಳಿದ್ರೆ ರೋಹಿತ್ ಶರ್ಮಾ ಅವರು ಮೂವತ್ತೈದು ಬಾಲ್ಗೆ ಹಂಡ್ರೆಡ್ ಇದ್ದರೆ ಇವ್ರದ್ದು ಕೇವಲ ಮೂವತ್ತೇಳು ಬಾಲ್ಗೆ ಹಂಡ್ರೆಡ್ ರನ್ನ ಹೊಡೆದಿದ್ದಾರೆ ಅಂತಲೇ ಹೇಳ್ಬೋದಾಗಿದೆ. ಅದೇ ರೀತಿ ಯುವರಾಜ್ ಸಿಂಗ್ ಥರ ಹಿಟ್ಟಿಂಗ್ ಎಬಿಲಿಟಿ ಲೆಫ್ಟ್ ಹ್ಯಾಂಡರ್ ಹಾಕೊಂಡು ಸಿಕ್ಕಾಪಟ್ಟೆ ಸೈಕಾಗಿ ಹಿಟ್ಟಿಂಗ್ ಎಬಿಲಿಟಿ ಮಾಡ್ತಾರೆ ಅಂತಲೇ ಹೇಳ್ಬೋದು. ಜೋಫರ್ ಆರ್ಚರ್ಗಂತೂ ಸಿಕ್ಕಾಪಟ್ಟೆ ಆ ರೀತಿ ಹೊಡೆದಿದ್ದಾರೆ, ಅಟ್ಯಾಕಿಂಗ್ ಆಗಿ ಆ ರೀತಿ ಹೊಡೆದಿದ್ದಾರೆ ಅಂತಲೇ ಐವತ್ತೈದು ರನ್ ಏನೋ ಹೊಡೆದಿದ್ದಾರೆ ಜೋಫರ್ ಆರ್ಚರ್ಗೆ ನಾಲ್ಕು ಓವರಲ್ಲಿ. ಓವರ್ಟನ್ ಕೂಡ ಸಿಕ್ಕಾಪಟ್ಟೆ ಸೈಕಾಗಿ ಫಾಸ್ಟ್ ಬೌಲರ್ಸ್ಗಂತೂ ಸ್ಟೆಪ್ ಔಟ್ ಹಾಕೊಂಡು ಮಿಡ್ ಆಫ್ ಕಡೆಗೆ ಹೊಡೆಯೋದು, ಆ ರೀತಿ ಸೈಕ್ ಬ್ಯಾಟಿಂಗ್ನ ಅಭಿಷೇಕ್ ಶರ್ಮಾ ಅವ್ರು ಮಾಡಿದ್ದಾರೆ ಅಂತಲೇ ಹೇಳ್ಬೋದಾಗಿದೆ. ಮತ್ತು ನಮ್ಮ ಇಂಡಿಯಾ ಬ್ಯಾಟರ್ ಕಡೆಯಿಂದ ಒಬ್ಬರಿಂದನೂ ಸ್ಯಾಮ್ಸನ್ ಅವರು ಮತ್ತೆ ಶಾರ್ಟ್ ಬಾಲ್ಗೆ ಔಟ್ ಆಗ್ತಿರೋದು ಐದನೇ ಬಾರಿ ಐದು ಟಿ ಟ್ವೆಂಟಿಯಲ್ಲೂ ಕೂಡ. ಮತ್ತು ಸೂರ್ಯಕುಮಾರ್ ಯಾದವ್ ಅವರಿಂದ ರನ್ಸ್ ಬರಲಿಲ್ಲ, ತಿಲಕ್ ವರ್ಮಾ ಅವರಿಂದ ಬರಲಿಲ್ಲ, ಮಧ್ಯೆ ಸ್ವಲ್ಪ ದುಬ ದುಬೆ ಅವರಿಂದ ಸ್ವಲ್ಪ ಕಾಂಟ್ರಿಬ್ಯೂಷನ್ ಒಂದು ಹದಿಮೂರು ರನ್ ಬಂತು ಸ್ಟ್ರೈಕ್ ರೇಟಲ್ಲಿ. ಅಭಿಷೇಕ್ ಶರ್ಮಾ ಅವ್ರದ್ದು ಮೇನ್ ಪೇರ್ ಐವತ್ತೈದು ಬಾಲ್ಗೆ ನೂರ ಮೂವತ್ತೈದು ರನ್ಗಳದ್ದು, ಅದು ಕೂಡ ಟೂ ಫಿಫ್ಟಿ ಸ್ಟ್ರೈಕ್ ರೇಟಲ್ಲಿ ಹೊಡೆದಿರೋದು, ಅದು ಕೂಡ ವಾಂಖೇಡೆಯಲ್ಲಿ ಅನ್ಬಿಲೀವೇಬಲ್ ಇನ್ನಿಂಗ್ಸ್ನ ಸಿಕ್ಕಾಪಟ್ಟೆ ಚಂದ ಇನ್ನಿಂಗ್ಸ್ನ ಆಟ ಆಡಿದ್ದಾರೆ ಅಂತಲೇ ಹೇಳ್ಬೋದಾಗಿದೆ. ಒಟ್ಟಿನಲ್ಲಿ ಇಂಗ್ಲೆಂಡ್ ಅಂತೂ ತಬ್ಬಿಬ್ಬಾಗೋಯಿತು. ಎಷ್ಟು ಎರಡು ನಲವತ್ತೇಳು ರನ್ಗೆ ಒಂಬತ್ತು ವಿಕೆಟ್. ನಮ್ಮ ಇಂಡಿಯನ್ ಟೀಮ್ ಟಿ ಟ್ವೆಂಟಿಯಲ್ಲಿ ಹೈಯೆಸ್ಟ್ ರನ್, ಪ್ರತಿ ವರ್ಷ ಕೂಡ ಹೈಯೆಸ್ಟ್ ರನ್ ನಮ್ಮ ಇಂಡಿಯಾದೇ ಆಗ್ತಾ ಇದೆ. ಒಟ್ಟಿನ ಎರಡು ನಲವತ್ತೇಳು ರನ್ಗೆ ಒಂಬತ್ತು ವಿಕೆಟ್ನ ಕಳೆದುಕೊಂಡು ಇಪ್ಪತ್ತು ಓವರಲ್ಲಿ ಅಭಿಷೇಕ್ ಶರ್ಮಾ ಅವರ ನೂರ ಮೂವತ್ತೈದು ರನ್ ಕಾಂಟ್ರಿಬ್ಯೂಷನ್ ಮೂಲಕ, ಅದು ಟೂ ಫಿಫ್ಟಿ ಸ್ಟ್ರೈಕ್ ರೇಟಲ್ಲಿ. ನೆಕ್ಸ್ಟ್ ನಮ್ಮ ಇಂಗ್ಲೆಂಡ್ ಟೀಮ್ ಏನು ಬ್ಯಾಟಿಂಗ್ ಬಂತು, ಇಂಗ್ಲೆಂಡಲ್ಲಂತೂ ಕೊಲ್ಯಾಪ್ಸ್. ನನ್ನ ಪ್ರಕಾರ ಏನಂತ ಹೇಳಿದರೆ, ಒಂದು ಈ ಹೈಯೆಸ್ಟ್ ರನ್ ಆಗಿರೋದ್ರಿಂದ ಒಂದೇ ವಾಂಖೇಡದಲ್ಲಿ ನಂಬಲಿಕ್ಕಂತೂ ಬರಲ್ಲ, ಈಸಿಯಾಗಿ ಹೊಡೆದ ಹೊಡಿತಾರೆ. ಮೇನ್ ಅಂತ ಹೇಳ ಏನು ಅಂತ ಹೇಳಿದರೆ ಶಮಿ ಅವರು ಕೂಡ ಕಮ್ಬ್ಯಾಕ್ ಮಾಡಿರೋದ್ರಿಂದ ಪ್ಲೇಯಿಂಗ್ ಲೆವೆನ್ನಲ್ಲಿ ಅವರು ಕೂಡ ಚಾನ್ಸಸ್ ಕ್ರಿಯೇಟ್ ಆಗಿತ್ತು, ಅವರು ಕೂಡ ಪ್ಲೇಯಿಂಗ್ ಲೆವೆನ್ನಲ್ಲಿ ಬಂದಿರೋದ್ರಿಂದ ಮೇನಾಗಿ ನಮ್ಮ ಇಂಡಿಯನ್ ಟೀಮಲ್ಲಂತೂ ಎಲ್ಲ ಸೈಕ್ ಪ್ಲೇಯರ್ಸ್ಗಳು ಬೌಲಿಂಗ್ ಅಟ್ಯಾಕಲ್ಲಿದ್ದರು. ಅದೇ ರೀತಿಯಾಗಿ ಇಂಗ್ಲೆಂಡ್ ಅಂತ ತಬ್ಬಿ ಬಾಬ ತಬ್ಬಿಬ್ಬಾಗೋಯ್ತು ಅಂತಲೇ ಹೇಳ್ಬೋದು. ಲಿಟ್ರಲಿ ಮತ್ತೇನು ಹೇಳೋಕ್ಕೆ ಆಗಲ್ಲ. ಒಂದು ಹೈಯೆಸ್ಟ್ ಸ್ಕೋರ್ ಆಗಿರೋದ್ರಿಂದ ಯಾವುದೇ ರೀತಿಯ ನಂಬಲಿಕ್ಕೆ ಬರಲ್ಲ ವಾಂಖೆಡೆ ಸ್ಟೇಡಿಯಂ ಆಗಿರೋದ್ರಿಂದ. ನನ್ನ ಪ್ರಕಾರ ಅವ್ರು ಹೊಡಿಬಹುದಾಗಿತ್ತು ಅನಿಸ್ತಿತ್ತು ಆ ರೀತಿ ಬ್ಯಾಟಿಂಗ್ ಅಟ್ಯಾಕ್ ಇರೋದ್ರಿಂದ. ಮೇನ್ ಏನಪ್ಪ ಅಂತಂದರೆ ತೊಂಬತ್ತೇಳು ರನ್ಗೆ ಆಲ್ ಔಟ್ ಅಷ್ಟೇ ಲಿಟ್ರಲಿ. ಫಿಲ್ ಸಾಲ್ಟ್ ಅವರ ಒಬ್ಬರಿಂದನೇ ಕಾಂಟ್ರಿಬ್ಯೂಷನ್ ಬಿಟ್ಟರೆ ಮತ್ತು ಯಾರಿಂದನೂ ಕೂಡ ಸಿಂಗಲ್ ಡಿಜಿಟಲ್ಲೇ ಹೋಗೋದೇ, ಎಲ್ಲ ಪ್ಲೇಯರ್ಸ್ಗಳು ಸಿಂಗಲ್ ಡಿಜಿಟಲ್ಲೇ ಹೋಗೋದೇ ಹೆಚ್ಚು ಅಂತಲೇ ಹೇಳ್ಬೋದಾಗಿದೆ. ಒಂಚೂರು ಕೂಡ ಪರ್ಫಾರ್ಮೆನ್ಸ್ ಇಂಗ್ಲೆಂಡ್ ಪರವಾಗಿ ಬ್ಯಾಟಿಂಗ್ ಲೈನಪ್ಪಲ್ಲಂತೂ ಪ್ರತಿ ಐದು ಟಿ ಟ್ವೆಂಟಿಗಳ ಮ್ಯಾಚಲ್ಲೂ ಕೂಡ ಒಂದು ಮ್ಯಾಚಲ್ಲೂ ಅವರಿಂದ ಪರ್ಫಾರ್ಮೆನ್ಸ್ ಬರಲಿಲ್ಲ ಯಾವುದೇ ಇಂಗ್ಲೆಂಡ್ ಪ್ಲೇಯರ್ಸ್ಗಳಿಂದನೂ ಕೂಡ. ಈ ಮ್ಯಾಚಲ್ಲಿ ಫಿಲ್ ಸಾಲ್ಟ್ ಅವರೊಬ್ಬರೇ ಕ್ಲಿಕ್ ಆಗಿದ್ದು ಅಷ್ಟೇ ಬಿಟ್ಟರೆ ಮತ್ತು ಯಾವ ಪ್ಲೇಯರ್ಸ್ಗಳು ಕೂಡ ಕ್ಲಿಕ್ ಆಗಲಿಲ್ಲ. ಒಟ್ಟಲ್ಲಿ ನಮ್ಮ ಇಂಡಿಯನ್ ಟೀಮ್ ನೂರ ಐವತ್ತು ರನ್ಗಳ ಮಾರ್ಜಿನಿಂದ ವಿನ್ ಆಯಿತು. ಸಿಕ್ಕಾಪಟ್ಟೆ ಹ್ಯೂಜ್ ಮಾರ್ಜಿನಿಂದ ನಮ್ಮ ಇಂಡಿಯನ್ ಟೀಮ್ ಅಂತೂ ನಾಲ್ಕು ಒಂದು ಅಂತರದಲ್ಲಿ ಸೀರೀಸ್ನು ಕೂಡ ನಮ್ಮ ಇಂಡಿಯಾ ವಶ ಮಾಡ್ಕೊಂಡಿದೆ ಅಂತಲೇ ಹೇಳ್ಬೋದಾಗಿದೆ. ಸಿಕ್ಕಾಪಟ್ಟೆ ಸೈಕ್ ಮ್ಯಾಚ್ನ ನಮ್ಮ ಇಂಡಿಯಾ, ಅದರಲ್ಲೂ ಟಿ ಟ್ವೆಂಟಿಯಲ್ಲಂತೂ ಸಿಕ್ಕಾಪಟ್ಟೆ ಯಂಗ್ಸ್ಟರ್ಸ್ಗಳನ್ನು ಹುಟ್ಟಾಕಿರೋದು, ಅದೇ ರೀತಿಯಾಗಿ ಆ ರೀತಿ ಬ್ಯಾಟಿಂಗ್ ಪೇರ್ನ ಆಟ ಆಡ್ತಿರೋದು ನೋಡ್ತಾ ಇದ್ರೆ ಅಭಿಷೇಕ್ ಶರ್ಮಾ ಅವರು ನೆಕ್ಸ್ಟ್ ರೋಹಿತ್ ಶರ್ಮಾ ಓಪನರ್ ಹಾಕೊಂಡು ಅದೇ ರೀತಿಯಾಗಿ ಲೆಫ್ಟ್ ಹ್ಯಾಂಡರ್ ಹಾಕೊಂಡು ಒಂಥರ ಸೈಕ್ ಪ್ರದರ್ಶನ ಯುವರಾಜ್ ಸಿಂಗ್ ಅವ್ರ ಥರನೂ ಕೊಡ್ತಾಯಿದೆ. ಅದೇ ರೀತಿ ನಮ್ಮ ಇಂಡಿಯಾ ಪರವಾಗಿ ಶಮಿ ಅವ್ರು ಮೂರು ವಿಕೆಟ್, ಅದೇ ರೀತಿಯಾಗಿ ಅಭಿಷೇಕ್ ಶರ್ಮಾ ಅವರು ಎರಡು ವಿಕೆಟ್ನ ತೆಗೆದಿದ್ದಾರೆ. ಮತ್ತೆಲ್ಲ ಕೂಡ ಒಂದೊಂದು ಎರಡು ಎರಡು ವಿಕೆಟ್ ತೆಗೆದಿದ್ದಾರೆ ಅಷ್ಟೇ ಬಿಟ್ಟರೆ ಅಭಿಷೇಕ್ ಶರ್ಮಾ ಅವರು ಆಲ್ರೌಂಡಿಂಗ್ ಡಿಪಾರ್ಟ್ಮೆಂಟಲ್ಲೂ ಮೀತಿದ್ದಾರೆ ಅಂತಲೇ ಹೇಳ್ಬೋದಾಗಿದೆ. ಬ್ಯಾಟಿಂಗ್ ಒಂದೇ ಅಲ್ಲ, ಬೌಲಿಂಗಲ್ಲೂ ಒಳ್ಳೆ ಎರಡು ವಿಕೆಟ್ನ ತೆಗೆದಿದ್ದಾರೆ. ಅದೇ ರೀತಿ ನೂರ ಮೂವತ್ತೈದು. ಅದೇ ರೀತಿ ಪ್ಲೇಯರ್ ಆಫ್ the match ಆಗಿ ಅಭಿಷೇಕ್ ಶರ್ಮಾ ಅವರು ಡಿಕ್ಲೇರ್ ಆಗಬೇಕು, ಆಬ್ವಿಯಸ್ಲಿ ಆಗಿದ್ದಾರೆ. ಅದೇ ರೀತಿಯಾಗಿ ಪ್ಲೇಯರ್ ಆಫ್ the series ಆಗಿ ವರುಣ್ ಚಕ್ರವರ್ತಿ ಅವ್ರನ್ನ ಮಾಡಿದೆ ಅಂತಲೇ ಹೇಳ್ಬೋದಾಗಿದೆ ಪ್ಲೇಯರ್ ಆಫ್ the series ಆಗಿ. ಇನ್ ಇಂಗ್ಲೆಂಡ್ ನೆಕ್ಸ್ಟ್ ಓಡಿಐ ಸೀರೀಸ್ನದು ಸ್ವಲ್ಪ ಆಟ ಆಡ್ತಾ ಅನ್ನೋದನ್ನು ನೋಡಬೇಕಾಗಿದೆ. ಒಟ್ಟಿನಲ್ಲಿ ಅಭಿಷೇಕ್ ಶರ್ಮಾ ಅವರ ಕ್ಲಿಯರ್ ಪರ್ಫಾರ್ಮೆನ್ಸ್ ಈ ಟಿ ಟ್ವೆಂಟಿ ಸರಣಿಯಲ್ಲಿ ಗೊತ್ತಾಗಿದೆ ಅಂತಲೇ ಹೇಳ್ಬೋದಾಗಿದೆ. ಒಂದು ಕಡೆ ಜಾಗದಲ್ಲಂತೂ ಈ ಅಭಿಷೇಕ್ ಶರ್ಮಾ ಅವರು ಫಿಕ್ಸ್ ಸ್ಲಾಟ್ ಹಾಕೊಂಡು ಟಿ ಟ್ವೆಂಟಿ ವರ್ಲ್ಡ್ ಕಪ್ಗೆ ಸೆಲೆಕ್ಷನ್ನ ರೆಡಿ ಇದ್ದೇನೆ ಅಂತ ತೋರಿಸ್ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಆ ರೀತಿ ಕ್ಲಾಸಿಕಲ್ ಪರ್ಫಾರ್ಮೆನ್ಸ್ ಬ್ಯಾಟಿಂಗ್ ಅದೇ ರೀತಿಯಾಗಿ ಬೌಲಿಂಗಿಂದ ಅವರು ಕೊಟ್ಟಿದ್ದಾರೆ. ಇದಿಷ್ಟು ಇಂಗ್ಲೆಂಡ್ ಅದೇ ರೀತಿಯಾಗಿ India fifth T twenty post match analysis ಆಗಿತ್ತು. ಏನೇನೆಲ್ಲ ಆಯಿತು, ಅಭಿಷೇಕ್ ಶರ್ಮಾ ಅವರ ಪರ್ಫಾರ್ಮೆನ್ಸ್ ಹೇಗಿತ್ತು ಅನ್ನೋದನ್ನು ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೇನೆ. ಅದೇ ರೀತಿಯಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಿದ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವೀಡಿಯೋದಲ್ಲಿ.